ಏನು ಮಾತಾಡಬೇಕು ಹೇಳಿ? ಲೊಕೇಶನ್ ಲಿಟ್ರಲಿ ಎಲ್ಲರೂ ಹೇಳೋ ಹಂಗೆ ಬಚ್ಚಲ ಮನೆ ಇದ್ದಂಗಿದೆ. ಬೆಂಗಳೂರಲ್ಲಿ ನಾವು ಮಳೆನೇ ನೋಡಲ್ಲ, ಇಲ್ಲಿ ಮಳೆ ಬಿಟ್ಟರೆ ಬೇರೆ ನೋಡೋದೇ ಇಲ್ಲ.
ಹೇಳಿ, ಮಾತಾಡಿ ಮೇಡಮ್, ಏನು ಬೇಕಾದ್ರೂ ಮಾತಾಡಿ.
ಏನು ಮಾತಾಡಬೇಕು ಹೇಳಿ?
ಸೀರಿಯಲ್ ಬಗ್ಗೆ ಮಾತಾಡಿ, ಲೊಕೇಶನ್ ಬಗ್ಗೆ ಹೇಳಿ.
ಲೊಕೇಶನ್ ಲಿಟ್ರಲಿ ಎಲ್ಲರೂ ಹೇಳೋ ಹಂಗೆ ಬಚ್ಚಲ ಮನೆ ಇದ್ದಂಗಿದೆ. ಅಂದರೆ ಯಾವಾಗಲೂ ಮಳೆ 24/7. ಬೆಂಗಳೂರಲ್ಲಿ ನಾವು ಮಳೆನೇ ನೋಡಲ್ಲ, ಇಲ್ಲಿ ಮಳೆ ಬಿಟ್ಟರೆ ಬೇರೆ ನೋಡೋದೇ ಇಲ್ಲ. ಹಸಿರು ವಾತಾವರಣ ತುಂಬ ಚೆನ್ನಾಗಿದೆ. ಮೇಜರಾಗಿ ಹೇಳಬೇಕು ಅಂದರೆ ನಮ್ಮ ಕಾವೇರಿ ಕನ್ನಡ ಮೀಡಿಯಮ್ಗೆ ತುಂಬ ಪರ್ಫೆಕ್ಟ್ ಆಗಿದೆ ಈ ಪ್ಲೇಸು. ಪ್ರೀತಮ್ ಶೆಟ್ಟಿ ಸರ್ ಜೊತೆ ನಾನು ವರ್ಕ್ ಮಾಡಿದ್ದೀನಿ ಆಲ್ರೆಡಿ ಸೀರಿಯಲಲ್ಲಿ. ಸೊ ಹಾಗಾಗಿ ಅವ್ರ ಬಗ್ಗೆ ಹೇಳೋದಕ್ಕೆ ತುಂಬ ಇದೆ, ಟೈಮ್ ಸಾಲಲ್ಲ. ಅವರು ಸಿಕ್ಕಾಪಟ್ಟೆ ಒಳ್ಳೆ ಮನುಷ್ಯ ಮತ್ತು ಪೇಷನ್ಸ್ ಅಂತೂ ವಿಪರೀತ, ಲೈಕ್ ಟು the core ಅಂತಾರಲ್ಲ, ಆ ರೇಂಜ್ಗೆ ಪೇಷನ್ಸ್ ಇದೆ. And hospitality is too good. ಒಂಥರ ಮನೆಯವರು ಫ್ಯಾಮಿಲಿ ಥರ ನೋಡ್ಕೊಳ್ತಾರೆ. ಏನು ಬೇಕು ಅಂದರೂ ಅದನ್ನು ಇಮಿಡಿಯೇಟಾಗಿ ಮಾಡ್ತಾ ಇದ್ದಾರೆ. ಸೊ ನನಗೆ ಇದು ಅಭ್ಯಾಸ ಇದೆ, ಸೊ ನನಗೆ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಸೊ ಹಾಗಾಗಿ ನಾನು ಬೇರೆಯವ್ರಿಗೆ ಅದನ್ನು ಹೇಳ್ಬೋದು, ಅಯ್ಯೋ ಹಿಂಗಿದೆ ಹಂಗಿದೆ ಅಂತ ಏನಾದರೂ ಅವ್ರ ಕಷ್ಟ ಅಂತ ಹೇಳ್ಕೊಂಡ್ರೆ ಡೆಫಿನೆಟಾಗಿ ಅವ್ರು ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸಿಂದ ನಾನು ಅವ್ರಿಗೆ ಭರವಸೆ ಕೊಡ್ಬೋದು. ಅಷ್ಟು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಪ್ರೀತಮ್ ಶೆಟ್ಟಿ ಸರ್ ಜೊತೆ. So feeling happy that I am ಇದರಲ್ಲಿ ಒಂದು ಪಾರ್ಟಿ, I mean ನಾನು ಇದರಲ್ಲಿ ಒಂದು ಪಾತ್ರನ ವಹಿಸ್ತಾ ಇದ್ದೀನಿ, ಈ ಫ್ಯಾಮಿಲಿ, ಈ ಕುಟುಂಬದಲ್ಲೂ ಒಬ್ಳಾಗಿದ್ದೀನಿ ಅಂತ ತುಂಬ ಖುಷಿ ಇದೆ. Thank you so much.
Thank you madam.
ಖಂಡಿತವಾಗ್ಲೂ ನೋಡಿ ಈ ಸೀರಿಯಲ್ನ, ಇದನ್ನು ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಬೆಳೆಸೋ ಜವಾಬ್ದಾರಿ ನಿಮ್ಮದು. ಹೆಂಗೆ ಹೇಳದ್ನ ದೇವ್ರಿಗೆ ಗೊತ್ತು.
ಹಾಂ, ಕ್ಯಾಮ್ರಾಮ್ಯಾನ್ ಸರ್ ಅವ್ರ ಬಗ್ಗೆ ಹೇಳ್ಬೇಕಿತ್ತು, ನೀವು ಹೇಳಿಲ್ಲ. ಹೌದು,
ವರ್ಕ್ ಮಾಡಿದ್ದೀನಲ್ಲ ಅವ್ರ ಜೊತೆ.
ಪರ್ಸನ್ ಸರ್, ಬನ್ನಿ ಬನ್ನಿ ಸರ್, ಮುಂದೆ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್. ಸರ್ ಬನ್ನಿ.
ನೋಡಿ ನಮ್ಮ ಕ್ಯಾಮ್ರಾಮ್ಯಾನ್, ಆ ಕಡೆ ಕ್ಯಾಮ್ರಾ ಟರ್ನ್ ಮಾಡಿ. ಪ್ರಶಾಂತ್, ನಾವೆಲ್ಲ ಪ್ರೀತಿಯಿಂದ ಪಚ್ಚು ಅಂತ ಕರಿತೀವಿ. ಅವ್ರ ಜೊತೆನೂ ನಾವು ವರ್ಕ್ ಮಾಡಿದ್ದೀನಿ, ಹೇಳುವನ್ ಕಡೆ ಮೀಡಿಯಮ್ ಅಂತ. ವಂಡರ್ಫುಲ್ ಕ್ಯಾಮ್ರಾಮ್ಯಾನ್. ಫೋಟೋಸು ವೀಡಿಯೋಸು ಎಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇರ್ತೀವಿ, ತುಂಬ ಚೆನ್ನಾಗಿ ಮಾಡ್ತಾರಂತ. ಅವ್ರನ್ನ ಸ್ಟಿಲ್ ಯಂಗ್ ಅವಾಗಿಂದ ನೋಡ್ತಾ ಇದ್ದೀನಿ, ಚೆನ್ನಾಗಿ ವರ್ಕ್ ಮಾಡ್ತಾರೆ, ಕಂಫರ್ಟಬಲ್ ಆಗಿದೆ ಟು ಟೀಮ್ ಹೇಳಬೇಕು ಅಂದರೆ. ಡೈರೆಕ್ಟರ್ ಆಗಲಿ ಕ್ಯಾಮ್ರಾಮನ್ ಆಗಲಿ ತುಂಬ ಕಷ್ಟಪಟ್ಟು ಈ ಸೀರಿಯಲ್ನ ಮಾಡ್ತಾ ಇದ್ದಾರೆ.